ಮೊದಲೆಲ್ಲ ಬಂದರು ದ್ವಾರಕೀಶ್ ಮುಂದಿನ ಸಿ ಎಂ ನಮ್ಮ ರಾಜಣ್ಣ ಅಂದ್ಬಿಟ್ರು ಒಂದೇ ಸರಿ. Total silent. ಆ ಥರ ಸೈಲೆನ್ಸ್ ಬರೋದೇ ಇನ್ನೊಂದು ಪ್ರಳಯದ ಸೂಚನೆ ಅದು. ಅಷ್ಟು ಸೈಲೆಂಟ್ ಆಗಬಾರ್ದು. ಸುಮ್ಮನೆ ಒಂಥರ ಈ ಬೆಪ್ಪಾದಂಗೆ ನಿಂತ್ಕೊಂಡ್ಬಿಟ್ರು ಎರಡು ನಿಮಿಷ. ಏನು ಮಾತಾಡ್ತಾರಪ್ಪ ಇವರು ಅಂತ ಮಾತಾಡಿ ನನ್ನ ತಾಯಿ ಅಂತ ಗದ್ಗದ ಕಂಠ. ಗೋಕಾಕ್ ಚಳವಳಿನಲ್ಲಿ ನಾವೆಲ್ಲ ಒಂದು ಅಂತ ಒಂದು ಇದನ್ನು ಕೊಟ್ಟವರು, ಆ ಒಂದು ಜ್ವಾಲೆನ ಹತ್ತಿಸಿದವರೇ ರಾಜ್ಕುಮಾರ್. ಬರ್ತಾ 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 ಜನ ಪೂರ್ತಿ ಅದು ಎಲ್ಲಿದ್ರೋ ಇಡೀ ಮೈಸೂರು ಸಿಟಿಯ ಇರುವೆಗೂಡುಗಳಲ್ಲಿ ತುಂಬಿಕೊಂಡು ಜನ ಬಂದು ದರ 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 ಅಂತ ಬಂದ್ಬಿಡ್ತಾರಲ್ಲ, ಅಷ್ಟೊಂದು.
ಫುಲ್ ತುಂಬೋಗ್ಬಿಟ್ರಾ?
ನಾನು ಒಂದು ಫೋಟೋಸ್ ಇದೆ, ನೀವು ಆಶ್ಚರ್ಯ ಪಟ್ಬಿಡ್ತೀರ, ಇಷ್ಟೊಂದು ಜನ ಬರೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
There is no intimation at all.
ಯಪ್ಪ.
ತನ್ನಷ್ಟಕ್ಕೆ ತಾನೇ.
How prepared were you and your department?
ಇಲ್ಲ ಇಲ್ಲ, ನಾವು ಪ್ರಿಪ್ರೇಷನ್ನೇ ಇಲ್ಲ ನಮಗೆ.
How did you manage?
ಇರಿ, ಅದು ಆ ಥರ ಆಗುತ್ತೆ, ಅದು ಅಷ್ಟು ಚಾಲೆಂಜಿಂಗ್ ಆಗೋಗ್ಬಿಡ್ತು.
ಹಾ ಹಾ
ಆಮೇಲೆ ಅವರೆಲ್ಲ ಬಂದರು ಪೊಲೀಸ್ನವರು, ಮತ್ತು ಕೆ ಎಸ್ ಆರ್ ಪಿ ಅವ್ರನ್ನೆಲ್ಲ ನಾವು ಕಾಲ್ ಮಾಡ್ದೋ, ಸಿ ಆರ್ ಅವ್ರು ಮಾಡ್ದೋ, ಇವತ್ತೇನೋ ಒಂದು ಆಗುತ್ತೆ ಅನ್ನೋ ಮಟ್ಟಕ್ಕೆ ಜನ ತುಂಬೋಗ್ಬಿಟ್ರು.
ಹ್ಞೂ ಹಾ ಅಯ್ಯೋ.
ಆಮೇಲೆ ರಾಜ್ಕುಮಾರು ನೋಡಿದ್ರೆ ಎಲ್ಲ ಕನ್ನಡದ ಎಲ್ಲ ನಟರು ಇದ್ದರು, ನಟಿಯರು ಎಲ್ಲ ಇದ್ದರು.
ಹ್ಮ್ ಹ್ಮ್ ಹ್ಮ್
ಅಂಬಿಕಾ ಈ ಥರ ಎಲ್ಲ ಆಗೆಲ್ಲ ಫೇಮಸ್ಸು. ಲಕ್ಷ್ಮಿ, ಇವನ್ ಸರಿತಾ ಇನ್ನು ಬಂದಿದ್ರು, ಆಗಿನ್ನೂ ಎಂಟ್ರಾಗಿದ್ರು ಅವರು.
ಹ್ಮ್
ಅಂತ ಎಲ್ಲ ನಟ ನಟಿಯರು, ಹಿರಿಯ ನಟರು ಎಲ್ಲರೂ ಇದ್ದಾರೆ.
ಹ್ಮ್
ಸರಿ, ಒಂದು ರೌಂಡ್ ಹಾಕಿದ್ರು. ಬಂದು ನಿಂತ್ಕೊಂಡಾದ್ಮೇಲೆ ಜನ, ಅಷ್ಟೊಂದು ಜನ, ಹಾಂ ಎಲ್ಲ ಪ್ರಿಂಟ್ ಡ್ರಾಪ್ ಸೈಲೆನ್ಸ್ ಎಲ್ಲ. ರಾಜ್ಕುಮಾರ್ ಬಂದರು ಅಂದಾಗ ಅದು ಮೊದಲೆಲ್ಲ ಬಂದರು ದ್ವಾರಕೀಶ್ ಮುಂದಿನ ಸಿ ಎಂ ನಮ್ಮ ರಾಜಣ್ಣ ಅಂದ್ಬಿಟ್ರು ಒಂದೇ ಸರಿ.
ಹ್ಮ್
ಒಬ್ಬ ಹಾಸ್ಯ ನಟನ ಮಾತಿದ್ದಾಗಿತ್ತದು. ಧೀರೇಂದ್ರ ಗೋಪಾಲ್ ಅಂತ ಒಬ್ಬರು ಮಾಡ್ತಾಯಿದ್ರು.
ಹೌದು ಹೌದು.
ಅವರು ಸೇಮ್ ಗುಂಡೂರಾವ್ ಸ್ಟೈಲಲ್ಲೇ ಮಾತಾಡಿದ್ರು.
ಹ್ಮ್ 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 ಹಾ
ನೋಡೋಕ್ಕೂ ಆ ದಿನಗಳಲ್ಲಿ ಗುಂಡೂರಾವ್ ಸ್ಟೈಲಲ್ಲಿ ಇದ್ದರು ಅವರು.
ಓಕೆ.
ಗುಂಡೂರಾವ್ ಸ್ಟೈಲಲ್ಲಿ ಏನೋ ಅವ್ರು ಭಾಷಣ ಮಾಡಿದ್ರು. ವಿಷ್ಣುವರ್ಧನ್ನು, ಶ್ರೀನಾಥ್, ಆಮೇಲೆ ಇವರು ಇನ್ನೊಬ್ಬರು ಗಂಗಾಧರ್ ಅಂತ ಒಬ್ಬ ನಟ ಇದ್ದರು.
ಹ್ಮ್ ಹ್ಮ್
ಇವರೆಲ್ಲ ಅವರೊಂದಷ್ಟು ಮಾತಾಡಿದ್ರು. ಆಮೇಲೆ ರಾಜ್ಕುಮಾರ್ದು ಸರದಿ ಬಂತು ಲಾಸ್ಟ್ ಅವ್ರದ್ದೇನೆ ಬಂದು ಅವರು ಅವ್ರು ಬಂದಾಗ ಎಲ್ಲ ಜನ ಇದ್ಕಿದ್ದಾಗೆ Total silent.
ಸ್ತಬ್ಧ.
ಆ ಥರ ಸೈಲೆನ್ಸ್ ಬರೋದೇ ಇನ್ನೊಂದು ಪ್ರಳಯದ ಸೂಚನೆ ಅದು. ಅಷ್ಟು ಸೈಲೆಂಟ್ ಆಗಬಾರ್ದು.
ಹಾ
ಏನಪ್ಪ ಇದು ಹೆಂಗಾಯ್ತಲ್ಲ ಅಂತ ಹೇಳಿಲ್ಲ. ಆಮೇಲೆ ಎಸ್ ಪಿ ಅವರಾಗಲೇ ಹೇಳಿದರು, ಒಂದೊಂದು ಕಂಬಕ್ಕೆ ನೀವು ಒಬ್ಬೊಬ್ಬರು ನಿಂತ್ಕೋಬೇಕು, ಮೈಕ್ ಕಟ್ಟಿದ್ರಲ್ಲ ಅಲ್ಲಿ ಸ್ಪೀಕರ್ಸ್, ಹಾಗಿಂದ ಇದು ಮಾಡ್ಕೊಂಡು ಹೋಗ್ಬೇಕು ಅಂತ.
ಹ್ಮ್ ಹಾ
ಬಟ್ ನಮಗೇನು ಅಂತಂದರೆ ಜನ, it is crowd only.
ಹ್ಮ್
ನಮಗೆ ಈ ಸ ಈ ಕ್ರೌಡ್ ಯಾಕೆ ನಾವು ಪೊಲೀಸ್ನವ್ರು ಅಷ್ಟು ಅಲರ್ಟ್ ಆಗ್ತೀವಿ ಅಂತಂದರೆ, this is ಜನ ಬಂದಿರೋದು ತುಂಬ್ಕೊಳ್ಳೋಂಥದ್ದು, it's A crowd, ಜನ ಜಂಗುಳಿ ಅಷ್ಟೇ ಅದು.
ಹ್ಮ್ ಹೌದು
ಅದಕ್ಕೆ ಈಗ ಗಣಪತಿ ಉತ್ಸವ ಇರ್ಬೋದು, ಯಾವುದೋ ಒಂದು ಸ್ಪೋರ್ಟ್ಸಲ್ಲಿ ಜನ ತುಂಬ್ಕೋಬೋದು, ಅಲ್ಲೆಲ್ಲ ಜನ ತುಂಬ್ತಾರೆ, ಹೋ ಹಾ ಹೂ ಅಂತ ಕಿರ್ಚಾಡ್ತಾರೆ.
ಹೌದು.
ಅದೆಂದೂ ಗಲಾಟೆಗಿರೋದಿಲ್ಲ. ಆದರೆ ಈ ಗಲಾಟೆ ಆಗಂಥ ಸನ್ನಿವೇಶ ಬಂದ್ಬಿಟ್ರೆ ಯಾವುದೋ ಒಂದು ಚಿಕ್ಕ ಘಟನೆ, ಯಾರೋ ಒಂದು ಹುಡುಗಿದ್ದು ಜಡೆ ಎಳ್ದ ಅಂತನೋ, ಯಾರೋ ತೊಡಗಾಲ್ ಬೀಳಿಸ್ತಾ ಅಂತನೋ, ಏನೋ ಸಮಥಿಂಗ್ ಆಗ್ಬಿಡುತ್ತೆ.
ಹ್ಮ್ ಅಚ್ಚಾ.
ಒಂದೇ ಸರಿ ಅದು ಹೇಗಿರುತ್ತೆ ಅಂದರೆ, ವ್ಯಾಲ್ಕನೋ ಜ್ವಾಲಾಮುಖಿ ಧಡಾರ್ ಅಂತ ಸಿಡಿದಾಗೆ ಜನ ಏನೇನೋ ಆಗೋಗ್ಬಿಡ್ತಾರೆ.
ಹೌದು ಹೌದು.
ಆ ಮೊಮೆಂಟನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ಹ್ಮ್
ಆಮೇಲೆಲ್ಲ ಹೇಳ್ತಾರೆ ಇದನ್ನು ಹಾಗೆ ಕಂಟ್ರೋಲ್ ಮಾಡ್ಬೋದಿತ್ತು, ಹೀಗೆ ಕಂಟ್ರೋಲ್ ಮಾಡ್ಬೋದಿತ್ತು, ಒಂದು ಸ್ವಲ್ಪ ಲೆಫ್ಟ್ಗೆ ಹೋಗಿದ್ರೆ ಆಕ್ಸಿಡೆಂಟ್ ಅವಾಯ್ಡ್ ಮಾಡ್ಬೋದಿತ್ತು. ಅವೆಲ್ಲ ಆಮೇಲಿನ ಮಾತು.
ಅಷ್ಟೇ ಅಷ್ಟೇ.
ಆ ಕ್ಷಣಕ್ಕೆ ಏನಾಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ಪೊಲೀಸ್ನವ್ರು ನಾವೇನು ಅಂತಂದರೆ ಅಂಥದ್ದೊಂದು ಸಿಚುಯೇಷನ್ ರೈಸ್ ಆಗದಾಗೆ ನೋಡ್ಕೊಳ್ಳೋವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ prevention is better than cure ಅಂತ ಏನು ಗಾದೆ ಇದೆ, prevention is better than detection, ಪತ್ತೆ ಮಾಡೋಕ್ಕಿಂತ ಅಂತ ಒಂದು ಮಾತಿದೆ.
ಓ ರೈಟ್ ರೈಟ್.
ಆ ಥರ ಆಯಿತು. We were waiting. Rajkumar ಬಂದರು. ಬಂದಾದಮೇಲೆ ಮೈಕ್ ಹೀಗೆ ಹಿಡ್ಕೊಂಡು ಸುಮ್ಮನೆ ಒಂಥರ ಈ ಬೆಪ್ಪಾದಂಗೆ ನಿಂತ್ಕೊಂಡ್ಬಿಟ್ರು ಎರಡು ನಿಮಿಷ.
ಹ್ಮ್
ಏನು ಮಾತಾಡ್ತಾರಪ್ಪ ಇವರು ಅಂತ ಮಾತಾಡಿ, ನನ್ನ ತಾಯಿ ಅಂತ ಗದ್ಗದ ಕಂಠ,
ಹ್ಮ್
ನನ್ನ ತಾಯಿ ಅವಳ ಮನೆಯಲ್ಲೇ ಅವಳು ಅನಾಥೆಯಾಗಿದ್ದಾಳೆ ಅಂತ ಅಂದ್ಬಿಟ್ಟು ಪಟ್ ಅಂತ ಹತ್ಬಿಟ್ರು.
ಅಯ್ಯೋ ಸರ್.
ಎಂಥ ಸೀನ್ ಅಂತಂದರೆ ಅದು ನಮ್ಮ ಕಣ್ಣೆಲ್ಲ ಹನಿಗೂಡ್ಬಿಡ್ತು. That was the mesmerism ಅಂತಂದರೆ, ಒಬ್ಬ ಮನುಷ್ಯ ಯಾವುದೇ ಪ್ರಿಪರೇಷನ್ ಇಲ್ದಲೆ ಬಂದು ನಿಂತ್ಕೊಂಡು ಅಷ್ಟು ಹೇಳಿದ ತಕ್ಷಣ ಜನದ ಜೊತೆ ಕಣ್ಣೀರು ಹಾಕ್ಸೋದಿದೆಯಲ್ಲ, ಬಹುಶಃ ಅದನ್ನು ತುಂಬ ಜನ ಬಂದಿರೋರು ಎಲ್ಲರಿಗೂ ಗೊತ್ತಿದೆ ಅದು.
ಹ್ಮ್
ಕಣ್ಣಲ್ಲಿ ಎಲ್ಲ ಬಂದು ಕೆಲವರಂತೂ ಬಿಕ್ಕಳು ಸತ್ತಿದ್ದನ್ನು ನಾನೇ ನೋಡಿದ್ದೀನಿ,
ಅಯ್ಯಯ್ಯೋ,
ಅಷ್ಟು ಇದಾಗೋಯ್ತು.
ಇವತ್ತಿಗೂ ನಿಮ್ ಕಣ್ಣು ತುಂಬಿ ಬರ್ತಾ ಇದೆ.
ಹಾಂ, ನಿಜವಾಗಿ ಅದೊಂಥರ ನೆನ್ಸ್ಕೊಂಡ್ರೆ ಅವ್ರು ಹಿಂಗೆ ಹಿಡ್ಕೊಂಡು ಏನೋ ಒಂಥರ ಶೇಕಿ ಇದು, ನನ್ನ ತಾಯಿ ಆಗಿದ್ದಾಳೆ, ಇವತ್ತು ನಾವೆಲ್ಲ ನಿಂತ್ಕೋಬೇಕು ಅಂತ ಗದ್ಗದ ಕಂಠದಲ್ಲಿ ಒಂದು ಐದು ನಿಮಿಷ ಮಾತಾಡಿದ್ರು.
I know. ಹ್ಮ್ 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 ಹ್ಮ್
ಓ, ಜನ ಎಲ್ಲ ಕಿರ್ಚಿದ್ರು ಕಿರ್ಚಿದ್ರು.
ಹ್ಮ್
ನಾವೆಲ್ಲ ಒಟ್ಟಾಗಿ ನಿಂತು ನಮ್ಮ ತಾಯಿಯನ್ನು ಕಾಪಾಡಬೇಕು, ನಮ್ಮ ತಾಯಿ ಚಾಮುಂಡೇಶ್ವರಿ, ನಮ್ಮ ತಾಯಿ ಕನ್ನಡ ರಾಜರಾಜ ಭುವನೇಶ್ವರಿ ಅಂತ ಹೇಳಿ, ರಾಜರಾಜೇಶ್ವರಿ ಭುವನೇಶ್ವರಿ ನಮ್ಮ ಕನ್ನಡ ತಾಯಿ, ಈ ನೆಲದಲ್ಲಿ ಅನಾಥರಾಗಿ ಬಿಡಕೂಡ್ದು ಅಂತ ಇಷ್ಟೇ ಅವ್ರು ಮಾತಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ರಾಜ್ಕುಮಾರ್ ಅವ್ರಿಗೂ ಗೋಕಾಕ್ ಚಳವಳಿ ಅಂದ್ರೆ ಏನು, ವರದಿ ಅಂದ್ರೆ ಏನು ಅಂತ ಅವ್ರಿಗೆ ಇನ್ನೂ ಅವ್ರಿಗೆ ಸ್ಪಷ್ಟ ಇರಲಿಲ್ಲ ಆ ದಿನಗಳಲ್ಲಿ.
ಓಕೆ.
ಬಂದ್ಬಿಟ್ರು, ಯಾಕೆಂದ್ರೆ ಕನ್ನಡದ ಕೆಲಸ ಒಟ್ಟಿನಲ್ಲಿ ಕನ್ನಡಕ್ಕೆ ಅನ್ಯಾಯ ಆಗಿದೆ ಅನ್ನೋದಕ್ಕೋಸ್ಕರ ಬಂದ್ಬಿಟ್ಟಿರ್ತಾರೆ.
ಬರಬೇಕು. ಹ್ಮ್
ಆಮೇಲೆ ಮತ್ತೆ ಅದು ಜನ ಹೇಗೆ ತುಂಬಿದ್ರು ಅಂತಂದರೆ ಅಲ್ಲಿಂದ ಬಿಡಿಸ್ಕೊಂಡು ಹೋಗೋದೇ ತ ಇದಾಗೋಗ್ಬಿಡ್ತು. ನಾವೆಲ್ಲ ಎಷ್ಟು ಅಂಡರ್ ಎಸ್ಟಿಮೇಟ್ ಮಾಡಿದ್ದು ಯಾವ.
ಆ
ಆಮೇಲೆ ಒಬ್ಬನೇ ಒಬ್ಬ ಸಾಹಿತಿನೂ ಬಂದಿರಲಿಲ್ಲ ಆ ಸಭೆಗೆ.
ಅಯ್ಯೋ.
ಹಾಂ, ಎಲ್ಲ ಹೋರಾಟ ಇವ್ರು ಹೋರಾಡಿದ್ರೆ ಕನ್ನಡ ಇದಾಯ್ತು ಅಂತೇಳಿ, ಯಾರೋ ಅವನು ಯಾರೋ ಸಿನಿಮಾ ನಟ ಅಂತೆ, ಯಾರೋ ಸಿನಿಮಾದವ್ರು ಬಂದು ಇಲ್ಲಿ ಶಿಳ್ಳೆ ಊದ್ಬಿಟ್ಟು ಹೊಟ್ಟೋಗ್ತಾರೆ ಅನ್ನೋದಿರುತ್ತೆ.
ಹ್ಮ್
Then ಅಲ್ಲಿಂದ ನೋಡಿ ಒಂದು ಶಕ್ತಿ ಬಂತು, ಸ್ಟೂಡೆಂಟ್ಸ್ ಚಳುವಳಿಗೆ ಶಕ್ತಿ ಬಂದ್ಬಿಡ್ತು.
ಆ ಚಳುವಳಿಗೆ ಒಂದು ಶಕ್ತಿ ಬಂತು.
ಅವ್ರು ಇಲ್ಲಿಂದ ಹೋದರು, ನಂಜನಗೂಡಿಗೆ ಹೋದರು, ಕೆ ಆರ್ ನಗರ, ಹಾಸನ್ನು, ಶಿವಮೊಗ್ಗ, ಅಲ್ಲಿಂದ ಅರಸೀಕೆರೆ, ಹೀಗೆ ಲೈನಿಗೆ ಕರ್ನಾಟಕ ಪೂರ್ತಿ ಸುತ್ತಬಿಟ್ರು.
ಅಷ್ಟು ದಿನಕ್ಕೆ ಇಡೀ ಕರ್ನಾಟಕ ಗೋಕಾಕ್ ಚಳವಳಿ ಜಾರಿಗೆ ಬರಲಿ, ಎಲ್ಲರೂ ಅದನ್ನು ಎದ್ದು ನಿಂತ್ಕೊಂಡ್ಬಿಟ್ರು.
ಹ್ಮ್
ಒಂಥರ ಛಬಕ್ ಹಿಡಿದು ಹೊಡಿತಾರೆ ನೋಡಿ, ಎಲ್ಲ ಕುದುರೆ ಟಕ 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 ಅಂತ ಹೋಗುತ್ತಲ್ಲ, ಆ ರೀತಿ ಆಗೋಗ್ಬಿಡ್ತು.
ಹ್ಮ್ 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 ಹಂಗ್ ಓಕೆ.
ಈ ರಾಜ್ಕುಮಾರ್ ಅವ್ರು ಏನಾರ ಬರದೇ ಹೋಗಿದ್ರೆ ಆ ಚಳವಳಿ ನಡೆಯೋಕ್ಕೆ ಸಾಧ್ಯನೇ ಇರಲಿಲ್ಲ.
ಅಂಡ್
ಗೋಕಾಕ್ ಚಳವಳಿ ಅನ್ನೋದು ಒಂದು ಹಿಸ್ಟಾರಿಕಲ್ ಮೂಮೆಂಟ್ ಆಗಿದ್ದ ಮೂವ್ಮೆಂಟ್ ಆಗಿದ್ದ ಆದ್ರಿಂದ
ಅಂಡ್ ಅವರ ಬರುವಿಕೆಯಿಂದ ಪರಿವರ್ತನೆ ಆಯ್ತು ಒಂದು ಹಿಸ್ಟಾರಿಕಲ್ ಮೂಮೆಂಟ್ ಆಗಿ.
ಪರಿವರ್ತನೆ ಆಯಿತು. ಓ ಎಸ್, ಹೌದೌದು. ಆಮೇಲೆ ಕನ್ನಡದ ಒಂದು ಅಸ್ಮಿತೆ, ಕನ್ನಡ ಬೇಕು ಅಂತ ಎಲ್ಲರೂ ಮಾತಾಡ್ತಾರೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಅದಕ್ಕೊಂದು ಚಬಕು ಸಿಗುತ್ತಲ್ಲ ಅದು.
ನಿಜ.
ಈಗ ನಮಗೆ ರಾಮ ಜನ್ಮಭೂಮಿ ಅಂತಂತೇಳಿ ಐನೂರು ವರ್ಷದಿಂದ ಹೊಡೆದಾಡ್ತಾನೆ ಇದ್ರು. ಅದಕ್ಕೊಂದು ಮೊಮೆಂಟಮ್ ಯಾವಾಗಲೂ ಬಂದೇ ಇರಲಿಲ್ಲ.
ಈಗಲೇ
ಯಾವಾಗ ರಾಮ ಮಂದಿರ ಕಟ್ಟಿದ್ರೋ ಆಗ ನೋಡಿ ಶುರುವಾಗ್ಬಿಡ್ತು.
ಹೌದು ಹೌದು
ಜೈ ಶ್ರೀರಾಮ್ ಅನ್ನೋಂಥ ಕಲ್ಟು, ನಾವೆಲ್ಲ ಒಂದು, ನಾವು ಇಂಡಿಯಾದವರು, ಭಾರತೀಯರು, ಭಾರತದ ಅಸ್ಮಿತೆ ಅದು. ಆಮೇಲೆ ರಾಮನ ಬಗ್ಗೆ ಏನು, ಹೀಗೆ ಜನಗಳಲ್ಲಿ ಒಂಥರ ಜಾಗೃತಿ ಮೂಡುತ್ತೆ. That is nothing to do with this political parties are ಇದು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಅದು ಯಾವುದೂ ಅಲ್ಲ ಅದು.
ಎಕ್ಸಾಕ್ಟ್ಲಿ ಹೌದು.
ಆದರೆ ಒನ್ನೆಸ್, ನಾವೆಲ್ಲ ಭಾರತೀಯರು ಅನ್ನೋಂಥ ಒಗ್ಗಟ್ಟು ಮೂಡಿಸೋದಿದೆಯಲ್ಲ, ಅದು ಶ್ರೀರಾಮ ಆಗುತ್ತೆ.
ಹ್ಮ್ ಒಗ್ಗಟ್ಟು. ಹ್ಮ್
ಹಾಗೆ ಗೋಕಾಕ್ ಚಳವಳಿನಲ್ಲಿ ನಾವೆಲ್ಲ ಒಂದು ಅನ್ನೋಂಥ ಒಂದು ಇದನ್ನು ಕೊಟ್ಟವರು, ಆ ಒಂದು ಜ್ವಾಲೆನ ಹತ್ತಿಸಿದವರೇ ರಾಜ್ಕುಮಾರ್.
ಬ್ಯೂಟಿಫುಲ್.
ಆಮೇಲೆ ಅದು ಅಲ್ಲಿಗೆ ಮುಗೀತು. ಅವತ್ತು ರಾಜ್ಕುಮಾರ್ ಮಾತಾಡಿದ್ದೊಂದು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ, ಇನ್ನು ಒಂದು ಕಡಿಮೆನೆ ಅಷ್ಟೇ ಅವ್ರು ಮಾತಾಡಿದ್ದು.
ಅಷ್ಟೆ. ಹಾ
ಆಮೇಲೆ ಎಲ್ಲ ಮತ್ತೆ ಇನ್ನೂ ಮಾತಾಡಬೇಕು ಅಂತ ಶುರು ಮಾಡಿದ್ರು.
ಹ್ಮ್
ಇಲ್ಲ, ನಾನೀಗ ಇದು ಮೊದಲನೇ ಇದು ಹೆಜ್ಜೆ ಇದು, ನಾವು ಒಂದು ಸರಿ ಹೋಗ್ಬಿಟ್ಟು ಬರ್ತೀವಿ, ಮುಂದೆ ನಾವು ಇನ್ನೊಂದು ಸಭೆಯಲ್ಲಿ ನಾನು ಮಾತಾಡ್ತೀನಿ ಅಂತ ರಾಜ್ಕುಮಾರ್ ಅವತ್ತು ಶೂರ್ ಮಾಡಿದ್ರು.
ಹ್ಮ್
ಅದಾಗಿ ಸುಮಾರು ಒಂದು ಇಪ್ಪತ್ತು ದಿನಕ್ಕೋ ಏನೋ ಇರಬೇಕು ರಾಜ್ಕುಮಾರ್ ಅವ್ರದ್ದೊಂದು ಸಭೆನ ಆಯೋಜಿಸಿದ್ರು.
ಹ್ಮ್
ಜೀವಣ್ಣರಾಯನ ಕಟ್ಟೆ ಅಂತ ನಾವು ಹೇಳ್ತೀವಲ್ಲ, G K grounds, ಅಲ್ಲಿ ಅರೇಂಜ್ ಮಾಡಿದ್ರು.
ಹ್ಮ್ G K grounds. ಹ್ಮ್
ನಾವು ಇದ್ರದ್ದು ಆಗಿತ್ತಲ್ಲ ಅನುಭವ, ಇಲ್ಲ ರೀ ಬರ್ತಾರೆ ಹುಚ್ಚು ಜನ ಜನ ಬಂದೇ ಬರ್ತಾರೆ ರಾಜ್ಕುಮಾರ್.
ಈಗ ಡಬಲ್ ಫೋರ್ಸ್ ಅಲ್ಲಿ ರೆಡಿ ಆದ್ರ ನೀವು?
ಹಾಂ, ಯಾಕೆಂದ್ರೆ ನಟ ಸಾರ್ವಭೌಮನ ಹೆಸರಿತ್ತು, ಬಟ್ ಇಷ್ಟಾದ್ರೂ is only cinema ನಟ ಅಷ್ಟೇ ಬಿಡ್ರಿ ಅಂತ ಒಂಥರ ಉಪೇಕ್ಷೆ.
ಹಾ
ಸಿನಿಮಾ ನಟ ಈವನ್ ರಾಜ್ಕುಮಾರ್ಗೂ ತನ್ನನ್ನು ಜನ ಅಷ್ಟು ಪ್ರೀತಿಸ್ಬೋದು ಅಂತ ಅವ್ರಿಗೆ ಆ ಕಲ್ಪನೆ ಇತ್ತೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ನೋಡಿದ್ರೆ ಪೂರ್ತಿ ಜೀವಣ್ಣರಾಯನ ಕಟ್ಟೆ ಪೂರ್ತಿ ಭರ್ತಿಯಾಗಿದೆ. ರೈಲ್ವೆ ಸ್ಟೇಷನ್ಗೆ ಹೋಗೋ ರೋಡು ಅದು ಇದು ಎಲ್ಲ ಪೂ ಫುಲ್ ಭರ್ತಿ ಅದು, ಆ ರೀತಿ ತುಂಬ ಹೋಗ್ಬಿಟ್ಟಿತ್ತು.
ಹ್ಮ್
ಮಧ್ಯಾಹ್ನ ಮೂರು ಗಂಟೆಗೆ ರಾಜ್ಕುಮಾರ್ ಬಂದರು. ಕೆ ಎಸ್ ಅಶ್ವಥ್ ಅವರೇ ಅವತ್ತು ಭಾಷಣ ಮಾಡಿದ್ದು, ಎಲ್ಲ ಇದಾಯಿತು. ಆಮೇಲೆ ರಾಜ್ಕುಮಾರ್ ಅಂದರೆ ಹಾಡು ಹಾಡು ಅಂತ ಜನ ಕೂಗ್ತಾರಲ್ಲ, ಆಗ ರಾಜ್ಕುಮಾರು ಜೇನಿನ ಹೊಳೆಯೋ ಅಂತ ಒಂದು ಹಾಡಿದೆ.
ಹ್ಮ್
ಜೇನಿನ ಹೊಳೆಯೋ ಅಂತ ಹೊಳೆಯೋ
ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಕವಿ ನುಡಿಯೋ.
ಅಂತ ಅದು ಹಾಡು ಚೆನ್ನಾಗಿದೆ, ಬಟ್ ಅದು ಇನ್ನೂ ಅದು ಯಾವ ಸಿನಿಮಾ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಸಿನಿಮಾ ಇನ್ನೂ ರಿಲೀಸ್ ಆಗಿರಲಿಲ್ಲ. ಬಹುಶಃ ಆ ಸಿನಿಮಾದಲ್ಲಿ ಕ ಸವಿತಾ ಸರಿತಾ ಅವರು ಮಾಡಿರಬೇಕು, ಯಾಕೆಂದರೆ ಆ ಸಭೆಗೆ ಅವ್ರು ಬಂದಿದ್ದರು.
ಓಕೆ.
ಆಮೇಲೆ ಅದು ಹಾಡ್ತಾರೆ, ಜನಕ್ಕೆ ಯಾರಿಗೂ ಗೊತ್ತೇ ಇಲ್ಲ ಹಾಡು. ಒಂದು ಎರಡು ನಿಮಿಷ ಒಂದು ಸ್ಟ್ಯಾಂಜ ಹೇಳೋ ತನಕ ಕೇಳಿದ್ರು, ಜನ ಹೋ ಅನ್ನೋಕ್ಕೆ ಶುರು ಆಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದೆಲ್ಲ ಕಿರ್ಚಾಟಾಗಿ ಎಲ್ಲ ಶಾಂತಿ ಮಾಡಿ ಇನ್ನೊಂದು ಸರಿ ಹಾಡೋಕ್ಕೆ ಶುರು ಮಾಡಿದ್ರು.
ಹಾ ಹಾ
ಮತ್ತೆ ಹಾಡಿದ್ರೆ ಮತ್ತೆ ಅಲ್ಲಿಗೆ ಕ್ಲೋಸ್, ಯಾರೇ ಕೂಗಾಡಲಿ ಅಂತ ಅದನ್ನು ಕೇಳ್ತಾ ಇದ್ದಾರೆ.
ಹಾ ಹಾ
ರಾಜ್ಕುಮಾರ್ಗೆ ಒಂಥರ ಪೆಚ್ಚಾಗ್ಬಿಡ್ತು ಒಂದೇ ಸರಿ. ಅವ್ರಿಗೆ ಒಂದು ರೀತಿ ತಾವು ಹೀಸ್ ಎ ಡೆಡಿಕೇಟೆಡ್ ಆರ್ಟಿಸ್ಟ್ ಅವರು.
Correct correct.
ಯಾ ಹೀಗಾಗೋಯ್ತಲ್ಲ, ಜನ ತನ್ನ ಗೀತೆನ ಮೆಚ್ಚಲಿಲ್ಲ ಅಂತ ಅವ್ರಿಗೆ ಒಂಥರ ಅಲ್ಲೇ ಪೆಚ್ಚಾಗ್ಬಿಟ್ರು.
ಹ್ಮ್
ಆಮೇಲೆ ಅವರೇ ಹೊಯ್ ಅವರೇ ಹೊಯ್ ಅದನ್ನು ಎಲ್ಲ ಹಾಡಿದ್ರು, ಜನ ಚದುರ್ಬಿಡ್ತು. ಅವತ್ತು ರಾತ್ರಿ ನಮ್ಮ ಸದಾನಂದ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರು, ಅವ್ರ ಮನೆಯಲ್ಲಿ ಅವ್ರಿಗೆ ಊಟ ಇತ್ತು.
ಹ್ಮ್ ಓಕೆ. ಹ್ಮ್
ನಾವೆಲ್ಲ ಅಷ್ಟೊತ್ತಿಗಾಗಲೇ ಸ್ವಲ್ಪ ಸ್ವಲ್ಪ ಪರಿಚಯ ಮಾಡ್ಕೊಂಡಿದ್ವಲ್ಲ ಅಂಥೇಳಿ ನಾವು ಅದು ಅವ್ರ ಮನೆ ಊಟಕ್ಕೆಲ್ಲ ಹೋಗಿದ್ದು.
ಹಾ
ಬಟ್ ರಾಜ್ಕುಮಾರ್ ಒಂದು ರೀತಿ ವಿಸಿಬಲಿ ಅಪ್ಸೆಟ್ ಆಗಿಬಿಟ್ಟಿದ್ರು.
ಓ
ಯಾಕೆ ಅದು ಜನ ಯಾಕೆ ರಿಜೆಕ್ಟ್ ಮಾಡಿಬಿಟ್ರು ಅಂತ ನೋಡಿ.
ಹ್ಮ್
ಅವ್ರಿಗೆ ಜನಗಳ ಅಭಿಮಾನಿ ದೇವರುಗಳ ಇದರಿಂದ ಒಂದೇ ಒಂದು ಹೆಜ್ಜೆ ಕೂಡ ಅವ್ರಿಗೆ ಕೆಳಗಿಳಿಯೋಕ್ಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಅವ್ರ ದೃಷ್ಟಿನಲ್ಲಿ ಚಿಕ್ಕ ಬೀಳಬಾರ್ದು.
ಚಿಕ್ಕವರಾಗ್ಬಿಡ್ತೀವಿ, ನಾನು ಯೂಸ್ಲೆಸ್ ಅಂತ ಅನಿಸ್ಕೊಂಡ್ಬಿಡ್ತೀನಿ ಅಂತ ಆ ಥರ.
ಹ್ಮ್
ನಾವೇನು ಅದಕ್ಕಾಗಿ ತಮ್ಮ ಜೀವನ ಮುಡುಪಾಗಿಟ್ಟಿರ್ತಾರೆ, ಅದು ನಮಗೇನು ಗೊತ್ತಿಲ್ಲ ಅದು.
ನಿಜ ನಿಜ ನಿಜ.
ಬಟ್ ಹಾಗೆ ಆ ಥರದ್ದು ಒಂದು ಭಾವ, ಮನೋಭಾವ, ಆ ಸ್ಟೇಜ್ ಫಿಯರ್ ಅದು ಅನ್ನೋ ಥರ ರೀತಿ ಇರುತ್ತೆ.
ಹ್ಮ್.
ಅದ್ರ ಬಗ್ಗೆ ಇನ್ನೊಂದು ಪ್ರಸಂಗ ನನ್ನಿಲ್ಲೇ ಜ್ಞಾಪಕ ಆಗುತ್ತೆ.